Hi, good evening friends. ಇವತ್ತು ನಾನು ನಿಮಗೆ ಮಲ್ಲಿಗೆ ಹೂವಿನ ಮೊಗ್ಗುಗಳನ್ನು ಹೇಗೆ ಕಟ್ಟೋದಂತ ತೋರಿಸ್ತೀನಿ. ಇದು ಮಲ್ಲಿಗೆ ಹೂವುಗಳು ಮೊಗ್ಗು ನೋಡ್ರಿ, ಈಗ ಬಿಡಿಸಿಟ್ಟಿದ್ದೀನಿ. ಇವಾಗ ಎಷ್ಟು ಚೆಂದ ಬಂದಿದೆ. ತುಂಬ ಚೆನ್ನಾಗಿ ಹೂವುಗಳನ್ನು ತುಂಬ ಘಮ್ ಅಂತ ವಾಸನೆ ಬರ್ತಿದೆ. ಇವಾಗ ನಾನು ಈ ಥರ ಥ್ರೆಡ್ಡನ್ನು ತೊಗೊಂಡಿದ್ದೀನಿ ಇಷ್ಟೊಂದು. ಇವಾಗ ಹೇಗೆ ಕಟ್ತಿದ್ದೀನಿ ಅಂತ ನೋಡಿ. ಈ ಥರ ಸ್ಟಾರ್ಟಿಂಗಲ್ಲಿ ಒಂದು ಗಂಟು ಹಾಕ್ಕೊಂಡು ಈ ಥರ ಇಡೋದು. ನನಗೆ ಬೇರೆ ಬೇರೆ ಹೂವುಗಳ ಥರ ಹಿಂಗೆ ಕಟ್ಟಕ್ಕೆ ಬರೋಲ್ಲ, ಬಟ್ ಈ ಥರ ಕಟ್ಟಿದ್ರೆ ಈಸಿಯಾಗಿ ಗುಂಪಾಗಿ ಕಾಣಿಸುತ್ತೆ. ಈ ಥರ ಹೋಲಲ್ಲಿ ಹಾಕೊಳ್ಳೋದು ನೋಡಿ. ಈ ಥರ ಮೊಗ್ಗುಗಳನ್ನು ಮೊಗ್ಗು ಇದ್ದಾಗ ಕಟ್ಟಿದ್ರೆ ಅದು ಒಂಥರ ಚಂದ ಗುಂಪಾಗಿ ಕಾಣಿಸುತ್ತೆ. ಹಾಗಾಗಿ ನೋಡಿ ಈ ಥರ ಲಾಸ್ಟ್ ಫಸ್ಟ್ ಟೈಮ್ ಕಟ್ಟುವಾಗ ಹೂ ಉದುರಬಾರ್ದು ಅಂತ 2 ಗಂಟೆನ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಈಗಾಗಲೇ ಒಂದು ಕಟ್ಟಿದ್ದೀನಿ, ಇದೊಂದು ಈ ಥರ ಹಿಂಗೆ ಮಾಡಿ ಕಟ್ಟೋದು. ಎಷ್ಟಾಯ್ತು, 2 ಗಂಟೆಗಳನ್ನಾಯ್ತು. ಅಂದರೆ ಹೂ ಉದುರಲ್ಲ, ಜಲ್ದಿ ಬೇಗ ಉದುರಲ್ಲ. ನೆಕ್ಸ್ಟ್ ನೋಡಿ ಇದೇ ಥರ ಇಲ್ಲೊಂದು ಮತ್ತೆ ಗಂಟು ಹಾಕ್ಕೊಂಡು ಕಟ್ಕೊಳ್ಳೋದು ನೋಡಿ. ನೋಡಿ ಈ ಥರ ತುಂಬ ಈಸಿಯಾಗಿ ಸರಳವಾಗಿ ಗುಂಪಾಗಿ ಕಾಣಿಸುತ್ತೆ. ಇದು ಕೆಂಪು ಕೆಂಪು ಹೂಗಳನ್ನು ಏಕೆ ಜೋಡಿಸಿದ್ದೀನಿ ಅಂತಂದರೆ, ಈ ಬಿಳಿ ಹೂವಿನಲ್ಲಿ ಎಲ್ಲಾದರೂ ಒಂದೊಂದು ಕೆಂಪನ್ನು ಹಾಕಿದರೆ ಚಂದ, ಮಾಲೆ ಚಂದ ಕಾಣಿಸುತ್ತೆ ಅಂತ. ನೋಡಿ ನಾ ಎರಡೆರಡು ಹಾಕಲ್ಲ, ಯಾಕಂದರೆ ತುಂಬ ತೆಳುವಾಗಿ ಕಾಣಿಸುತ್ತೆ, ಆಮೇಲೆ ದಾರ ಕಾಣಿಸುತ್ತೆ ಅಂತೇಳಿ ಈ ಥರ ಹಾಕಿ 4 ಮೊಗ್ಗುಗಳನ್ನು ಹಾಕಿದೆ. ಆಮೇಲೆ ಕೆಂಪು ಹೂಗಳನ್ನು 2 ಜೋಡಿಸ್ಕೊತೀನಿ ನೋಡಿ. ಈ ಥರ ತುಂಬ ಚೆನ್ನಾಗಿ ಗುಂಪಾಗಿ ಕಾಣಿಸುತ್ತೆ ನೋಡಿ. ಈ ಥರ ಎರಡೆರಡು ಮೊಗ್ಗು, ಹೂವು ಜಾಸ್ತಿ ಇದ್ದರೆ ಎರಡೆರಡು ಹೂ ಮೊಗ್ಗುಗಳನ್ನು ಹಾಕಬೇಡಿ, ಯಾಕಂದರೆ ಗುಂಪಾಗಿ ಕಾಣಲ್ಲ. ತುಂಬ ಚೆನ್ನಾಗಿ ಬರಬೇಕಂತಂದರೆ 4 4 ಮೊಗ್ಗುಗಳು 6 6 ಹಾಕಿದ್ರೆ ದಪ್ಪವಾಗಿ ಕಾಣಿಸುತ್ತೆ ಹಿಂದೆ ನೋಡಿ. ಇದು ಬೇಗ ಬೇಗ ಕೂಡ ಆಗುತ್ತೆ ಇದು ನೋಡಿ. ಈ ಥರ ಗಂಟು ಹಾಕ್ಕೊಂಡು ಚೆಂದಾಗಿ ಹೆಣ್ಕೋಬೇಕು. ಇದು ನಮ್ಮನೆ ಮುಂದೆ ಇರೋ ಹೂವಿನ ಗಿಡದೇ ನೋಡಿ. ಈ ಥರ ಬರಬೇಕು. ಮತ್ತು ಈ ಥರ ಗಂಟು ಹಾಕ್ಕೊಂಡು ನೋಡಿ ಈ ಥರ ತುಂಬ ಅದು ಕೆಂಪು ಮೊಗ್ಗುಗಳನ್ನು ಎಲ್ಲಾದರೂ ಒಂದೊಂದೊಂದೊಂದು ಸೇರಿಸ್ಕೊಂಡು ಹೋಗಬೇಕು. ಫುಲ್ ಅದೇನೂ ಕಟ್ಟಬಾರ್ದು, ಫುಲ್ ವೈಟನ್ನು ಕಟ್ಟಬಾರ್ದು. ಸುಮ್ಮನೆ ಇದು ಬೇಗ ಬೇಗ ಆಗುತ್ತೆ, ಇದು ತುಂಬ ಚಂದವಾಗಿ ಕಾಣಿಸುತ್ತೆ ನೋಡಿ. ಈ ಥರ ನೋಡಿ ಈಗ ಇಷ್ಟಾಯ್ತು, ತುಂಬ ದಪ್ಪವಾಗಿ ಕಾಣಿಸುತ್ತೆ ಇದು. ಸ್ವಲ್ಪ ದಾರ ತೊಗೋಬೇಕಾದ್ರೆ ಸಣ್ಣದಾಗಿ ತೊಗೋಬೇಡಿ, ದಪ್ಪಂದು ತೊಗೊಳ್ಳಿ. ಸಣ್ಣದಾಗಿ ತೊಗೊಂಡ್ರೆ ಕಟ್ ಆಗುತ್ತೆ ದಾರ. ಹಾಗಾಗಿ ದಪ್ಪ ಹಾರ ಮಾಡೋ ದಾರ ಅಂತ ಇರುತ್ತಲ್ಲ, ಆ ಥರ ದಪ್ಪ. ಇದು ನೋಡಿ ಸದ್ಯಕ್ಕೆ ನಾನು ಎಷ್ಟು ದಪ್ಪ ತಗೊಂಡಿದ್ದೀನಿ. ಮತ್ತು ಇವಾಗ ಸ್ವಲ್ಪ ಡಿಸ್ಟೆನ್ಸ್ ಅನಿಸುತ್ತಲ್ವ ಕೆಂಪು ಹಾಕಿಂದ, ಇವಾಗ ಮತ್ತೆ ಇನ್ನೊಂದು ಕೆಂಪು ಹಾಕಬೇಕು. ನೋಡಿ ಇವಾಗ 4 ವೈಟನ್ನು ಹಾಕಿ, 4 ಮಲ್ಲಿಗೆ ಮೊಗ್ಗುಗಳನ್ನು ಹಾಕಿ, ನಂತರ ಇವಾಗ ಕೆಂಪು ಮೊಗ್ಗುಗಳನ್ನು ಹಾಕಿದರೆ ಚೆಂದ ಅನಿಸುತ್ತೆ. ನೋಡಿ ಕೆಂಪು ಮೊಗ್ಗುಗಳನ್ನು ಹಾಕಿದೆ. ನೋಡಿ ಸ್ವಲ್ಪ ಡಿಸ್ಟೆನ್ಸ್ ಮೇಲೆ ಕೆಂಪು ಮೊಗ್ಗುಗಳನ್ನು ಹಾಕೋದು. ನೋಡಿ ಈ ಥರ ಕಾಣಿಸುತ್ತೆ. ಎಲ್ಲಾದರೂ ಒಂದೊಂದು ಹಾಕಬೇಕು. ಬಟ್ ಕೆಂಪು ಮೊಗ್ಗುಗಳು ಜಾಸ್ತಿ ಇತ್ತು, ವೈಟ್ ಮೊಗ್ಗುಗಳು ಜಾಸ್ತಿ ಇತ್ತು ಅಂದರೆ ಅದೊಂದು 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 ಸೇರಿಸ್ಕೊಂಡು ಹೋಗೋದು. ಇದು ತುಂಬ ಈಸಿ ಅನಿಸುತ್ತೆ, ಬಟ್ ಕಷ್ಟ ಏನಲ್ಲ. ನಾನು ಇದೇ ಥರ ಗಂಟು ಹಾಕಿನೇ ಎಣೆಯೋದು, ಯಾಕಂದರೆ ಮೊಗ್ಗುಗಳನ್ನ ದಪ್ಪಾಗಿ ಹಿಂದೆ ಮಾಲೆ ದಪ್ಪಾಗಿ ಅನಿಸುತ್ತೆ, ಹೂವಿನ ಹಾರ ಥರ ಅನಿಸುತ್ತೆ, ದಪ್ಪಾಗಿ ಬರುತ್ತೆ ಅಂತ ಇದೇ ಥರನೇ ಕಟ್ತಿರ್ತೇನೆ ನಾನು. ಸ್ವಲ್ಪ ಚೆಂದ ಅನಿಸ್ಬೇಕಲ್ವ. ನೋಡಿ ಈ ಥರ ನೋಡಿ ಇಷ್ಟು ಬೇಗ ಇಷ್ಟು ಉದ್ದ ಆಯಿತು. ಹೂವು ಮೊಗ್ಗು ಕಟ್ಟದೇ ಇರೋರು ಈ ಥರ ಕಟ್ಟಿ ಟ್ರೈ ಮಾಡಿ. ಹೂವನ್ನು ಇಟ್ಟು ಸುತ್ತಿ ಮಲ್ಕು ಹಾಕಿ ಥರ ಕಟ್ಟಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಅದು ತುಂಬ ದೂರ ಡಿಸ್ಟೆನ್ಸ್ ಅನಿಸುತ್ತೆ. ಒಂದು ಹೂವಿನಿಂದ ಒಂದು ಹೂವಿಗೆ ತುಂಬ ದೂರ ದೂರ ಅನಿಸುತ್ತೆ, ಗಟ್ಟಿಯಾಗಿ ಬರಲ್ಲ. ಹಾಗಾಗಿ ನೋಡಿ ಈ ಥರ ಹೂವಿನ ವಾಸನೆ ಕೂಡ ತುಂಬ ಚೆನ್ನಾಗಿದೆ, ಘಮ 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 ಘಮ. ಬರೀ ಇದು ಏನು ಮಾಡಿರ್ತೀನಿ, ಬೆಳಗ್ಗೆ ಕಟ್ಟಬೇಕಂದ್ರೆ ಹೂವು ತುಂಬ ಅರಳಿರುತ್ತೆ, ಅರಳುವಾಗ ಕಟ್ಟಿದ್ರೆ ಅದು ಚೆಂದ ಗುಂಪಾಗಿ ಅನಿಸಲ್ಲ. ಹಾಗಾಗಿ ನಾನು ನೈಟ್ನೇ ಸಾಯಂಕಾಲ ಟೈಮಲ್ಲಿ ಮೊಗ್ಗುಗಳನ್ನು ಬಿಡಿಸ್ಕೊಂಡು ಇಟ್ಕೊಂಡು ಸ್ವಲ್ಪ ಅರ್ಧಂಬರ್ಧ ಅರಳಿರುತ್ತಲ್ಲ, ಆವಾಗ ಮೊಗ್ಗುಗಳನ್ನು ಕಟ್ಕೊಂಡು ಬರ್ತೇನೆ. ನೋಡಿ ಈ ಥರ ತುಂಬ ಈಸಿ ಆಗಬೇಕಂದ್ರೆ ಈ ಥರ ಕಟ್ಕೊಂಡು ಹೋಗೋದು. ಇವಾಗ ಮತ್ತೆ ಯಾವ ಮೊಗ್ಗು ಹಾಕ್ತೇನೆ ಅಂತಂದರೆ ನಾನು ಕೆಂಪು ಮೊಗ್ಗುಗಳನ್ನು ಹಾಕ್ತಿರ್ತೇನೆ. ನೋಡಿ ನನ್ನ ಹತ್ರ ಕೆಂಪು ಮೊಗ್ಗುಗಳನ್ನು ಜಾಸ್ತಿ ಇರಲಿಲ್ಲ, ಹಾಗಾಗಿ ಅಲ್ಲೊಂದು ಇಲ್ಲೊಂದು ಕಟ್ತಾ ಹೋಗ್ತೇನೆ. ನೋಡಿ ಈ ಥರ ಮಾಡೋದು.
ತುಂಬ ಬೇಗ ಬೇಗ ಆಗುತ್ತೆ ಅದು. ಸ್ವಲ್ಪ ಇದು ಹಿಂಗೆ ಗಟ್ಟಿಯಾಗಿ ಬಿಗಿಬೇಕು. ಲೂಸ್ ಬಿಟ್ಟರೆ ಏನಾಗುತ್ತೆ, ಹೂಗಳು ಉದುರುತ್ತೆ. ಹೂಗಳು ಉದುರಿ ಉದುರಿ ಬರೀ ದಾರವನ್ನು ಕಾಣಿಸುತ್ತೆ. ಹಾಗಾಗಿ ಸ್ವಲ್ಪ ಇದರಲ್ಲಿ ಹಾಕಿ ಗಟ್ಟಿಯನ್ನು ಬಿಗಿಬೇಕು. ಗಂಟು ಗಟ್ಟಿಯಾಗಿ ಟೈಟಾಗಿ ತೊಗೋಬೇಕು. ಈ ಥರ ಹೂಗಳನ್ನು ಸರಿಸ್ಬೇಕು ಮೊದಲು. ಆಮೇಲೆ ಈ ಥರ ಹಿಂಗೆ ಗಂಟು ಹಾಕಬೇಕು. ಆವಾಗ ಹೂಗಳು ಬಿಗಿಯಾಗಿ ಕೊಡುತ್ತೆ. ಆಮೇಲೆ ಜೋರಾಗಿ ಕೂಡ ಗಂಟು ಬಿಗಿ ಬರೋದು, ಯಾಕಂದರೆ ಹೂ ಕಟ್ಟಾಗೋ ಪೊಸಿಷನ್ ಇರುತ್ತೆ. ಆ ಕಟ್ಟಾಗಬಾರ್ದು ಅಂತ ಸ್ವಲ್ಪ ಟೈಟ್ ಕೈಯಲ್ಲಿ ನಮ್ಗೆ ಗೊತ್ತಾಗುತ್ತೆ ಸ್ವಲ್ಪ ಗಟ್ಟಿಯಾಗಿದೆ ಇಲ್ಲ ಅಂತ. ನೋಡಿ, ತುಂಬ ಬೇಗ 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 ಈಸಿ ಕಣ್ರಿ ಮೊಗ್ಗುಗಳನ್ನು ಕಟ್ಟೋದು. ಡೈಲಿ ಡೈಲಿ ಕಟ್ಟರೆ ನಿಮಗೆ ರೂಢಿ ಆಗುತ್ತೆ. ಬಟ್ ಫಸ್ಟ್ ಟೈಮ್ ಕಟ್ಟಬೇಕಂದ್ರೆ ಈ ಥರ ನಿಧಾನಕ್ಕೆ ಕಟ್ಕೊಂಡು ಹೋಗಿ. ನಾವು ಬೇರೆ ಬೇರೆ ವಿಡಿಯೋಗಳಲ್ಲಿ ನೋಡಿರಬೇಕು ಹೂಗಳನ್ನು ಎಷ್ಟು ಮುರಿದಿರ್ತಾರೆ ಅಂತ. ಅದು ಬೇರೆ ಎಲ್ಲಿ ದುಡ್ಡು ಕೊಟ್ಟು ತೊಗೊಂಡಿರೋದಲ್ಲ. ನಮ್ಮ ಮನೆ ಮುಂದೆ ಗಿಡ ಇದೆ, ತುಂಬ ದೊಡ್ಡದಿದೆ. ಅದು ಗಿಡ ನಿಮಗೂ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಯಾವ ಥರ ಇದೆ, ನಾನು ಯಾವ ಥರ ಬಿಡಿಸ್ತೀನಿ ಅಂತ. ತುಂಬ ಇನ್ನೂ ಆಗಿರುತ್ತೆ, ನನಗದು ಎಟ್ಕಲ್ಲ. ಮೊಗ್ಗುಗಳು ಎಷ್ಟು ಎಟ್ಕತ್ತೆ ಅಷ್ಟೇ ಬಿಡಿಸ್ಕೊಂಡಿರ್ತೀನಿ. ನೋಡಿ ಎಷ್ಟು ನೋಡಿ ಎಷ್ಟು ದೂರ ಎಷ್ಟು ದೊಡ್ಡದಾಯಿತು. ಈ ಸದ್ಯ ಈ ಥರ ಗಂಟು ಮಾಡಿಕೊಂಡು ಇಲ್ಲಿ ನೋಡಿ ಈ ಥರ ಹಾಕ್ಕೊಂಡು ನೋಡಿ ಈ ಥರ ಮಾಡೋದು. ನೋಡಿ ಏನು ಕಷ್ಟ ಏನಂತ ಅಲ್ಲ, ಆದರೆ ಹಂಗೆ ರೂಢಿ ಮಾಡ್ಕೊಳ್ಳೋದು. ನೋಡಿ ಇಷ್ಟು ಮೊಗ್ಗುಗಳು ಇಷ್ಟು ಥರ ಚಂದವಾಗಿದೆ. ನೋಡಿ ಎಷ್ಟು ಥರ ಪಳ ಪಳ ಮಂಡಕ್ಕಿ ಕಾಣೋ ಥರ ಕಾಣ್ತಿದೆ. ಇದೇನು ಪ್ಲಾಸ್ಟಿಕ್ ಹೂವು ಅಥವಾ ರಿಯಲ್ ನಿಜಾನ ಅಂತ ಅನ್ನಿಸ್ಬೋದು. ಇಲ್ಲ, ಇದು ರಿಯಲ್ಲೇ. ನೋಡಿ ನೋಡಿ ಹಾಕ್ಕೊಂಡು ಯಾರಿಗೆ ಹೆಣ್ಮಕ್ಳಿಗಾದ್ರೂ ಹೂವು ಇಷ್ಟ ಅಲ್ವಾ, ಹಾಗಾಗಿ ಮೊದಲು ಹೆಣ್ಮಕ್ಳು ಸೀರೆ ಹಾಕ್ಕೊಂಡು ಅಥವಾ ಡ್ರೆಸ್ ಹಾಕ್ಕೊಂಡು ಊರಿಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ಮೊದಲು ಹೆಣ್ಮಕ್ಳಿಗೆ ಕಾಣೋದು ಹೂ. ಅಯ್ಯೋ ನಾವು ಮುಡಿದಿರಲ್ವಲ್ಲ, ಹೂ ಕೊಡಿಸ್ಬೇಕಿತ್ತು, ಹೂ ತೊಗೋಬೇಕಿತ್ತು ಅಂತ. ಅದರಲ್ಲಿ ನಮ್ಮ ಸೈಡ್ ಆದ್ರೆ ಅಮ್ಮ ಅಪ್ಪ ಅಥವಾ ಅಕ್ಕ ಅಣ್ಣ ತಂಗಿ ಅಥವಾ ಗಂಡ ಹಿಂಗೆ ಈಗ ಯಾರಾದರೂ ಪಕ್ಕದಲ್ಲಿದ್ದರೆ ಅಯ್ಯೋ ನಂಗೆ ಹೂ ಕೊಡಿಸಿ ಹೂ ಕೊಡಿಸಿ ಅಂತ ಕೇಳ್ತಿರ್ತೀವಿ. ಯಾಕಂದರೆ ಹೂ ಹೆಣ್ಮಕ್ಳಿಗೆ ಇಷ್ಟ, ತುಂಬ ಇಷ್ಟ. ನೋಡಿ ಅದು ಬೇರೆ ಸಾರಿ ಉಟ್ರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಒಂದೊಂದು ಹೆಣ್ಮಕ್ಳಿಗೆ ಸ್ವಲ್ಪ ಮುಡಿಬೇಕು, ಇಷ್ಟೇ ಆದರೆ ಸಾಕು ಅಂತಾರೆ. ಇನ್ನೊಂದು ಹೆಣ್ಮಕ್ಳು ಎಷ್ಟಾದರೂ ಇನ್ನೂ ಬೇಕು ಇನ್ನೂ ಬೇಕು ಅಂತಾರೆ. ಆ ಥರ ನನಗೂ ಕೂಡ ಎಷ್ಟು ಮುಡಿದ್ರೂ ಕೂಡ ಇನ್ನೂ ಬೇಕು ಬೇಕು ಅಂತ ಅನಿಸುತ್ತೆ. ಆದರೆ ನನಗೆ ಹೂವು ತುಂಬ ಇಷ್ಟ.
ನೋಡಿ ಈ ಥರ ಇಷ್ಟು ಉದ್ದ ಆಯಿತು. ಇನ್ನೂ ಕಟ್ತಾ ಕೊಡ್ತಾ ಹೋದರೆ ತುಂಬ 8-10 ಮೊಳ ಆಗ್ಬೋದು. ಬಟ್ ನಂಗೆ ಅಷ್ಟೊಂದು ಕಟ್ಟೋಕ್ಕೆ ಟೈಮ್ ಇರಲ್ಲ, ಇನ್ನೊಂದು ಬೇಜಾರಾಗುತ್ತೆ, ಅಷ್ಟೊಂದು ಕಟ್ಟೋಕ್ಕೆ ಬೇಸರ ಬರುತ್ತೆ. ಹಾಗಾಗಿ ಎಷ್ಟು ಬೇಕು ಅಷ್ಟೇ ಕಟ್ಕೊಂಡಿರ್ತೀನಿ. ಆಮೇಲೆ ಮೊಗ್ಗುಗಳ ಎಟ್ಕಲ್ಲ, ಮೇಲೆ ಇದೆ ಗಿಡ ತುಂಬ ಗುಂಪಾಗಿ ಬೆಳೆದಿದೆ. ಎಷ್ಟು ಎಟಕಿದ ಮೊಗ್ಗುಗಳನ್ನ ಅಷ್ಟೇ ತೊಗೊಂಡಿರ್ತೀನಿ ನೋಡಿ. ನೋಡಿ ಇಷ್ಟಾಯ್ತು. ಮೊದಲು ಒಂದು ಮೊಗ್ಗು ಏನು ಗಂಟು ಹಾಕೊಂಡಿರ್ತೀವಲ್ಲ, ಆ ಮೊಗ್ಗು ಡಬಲ್ ಗಂಟು ಹಾಕಬೇಕು. ಆಮೇಲೆ ಹೂವೆಲ್ಲ ಮುಗಿದ ತಕ್ಷಣ ಲಾಸ್ಟ್ ಇನ್ನೊಂದು ಹೂವು ಕಟ್ತಿರ್ತೀವಲ್ಲ, ಆ ಟೈಮಲ್ಲಿ ಡಬಲ್ ಗಂಟು ಹಾಕಬೇಕು. ಯಾಕಂದರೆ ಮಿಡಲಲ್ಲಿ ಯಾವ ಹೂವುಗಳನ್ನು ಉದುರಲ್ಲ. ಹೆಣ್ಮಕ್ಳಿಗೆ ಹೂವು ತುಂಬ ಇಷ್ಟ. ಎರಡು ಹಾಕಿದ್ರೆ ತುಂಬ ತೆಳುವಾಗುತ್ತೆ ನೋಡಿ. ನಾನು ಇದು ಎರಡು ಹಾಕಿದೆ, ಯಾವ ಥರ ತೆಳುವು ಅನಿಸುತ್ತೆ, ಗುಂಪಾಗಿ ಕಾಣಲ್ಲ, ಅಂದರೆ ದಪ್ಪಾಗಿ ಅನಿಸ್ಬೇಕಲ್ವ. ಮತ್ತು ಇನ್ನೊಂದು ಇಷ್ಟೊಂದು ಹೂಗಳು ಎರಡು ಎರಡು ಹಾಕ್ತಾ ಹೋದ್ರೆ ಲೇಟ್ ಆಗುತ್ತಂತ ನಾನು 4 6 ಹಾಕ್ತಾರೆ ಇರ್ತೀನಿ. ನೋಡಿ ಈಗ ಹೂವು ಕಟ್ಟೋದು ಮುಗೀತು. ಎಷ್ಟಾಗಿದೆ ಅಂತ ನಿಮಗೆ ತೋರಿಸ್ತೀನಿ. ಈ ಥರ
ಬೆಂಗಳೂರಿನಲ್ಲಿ 22 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ದರ ನಿನ್ನೆ 6,820 ಇತ್ತು. ಇಂದು 6,845 ಇದೆ. 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ದರ ನಿನ್ನೆ 7,161 ಇತ್ತು. ಇಂದು 7,178ಕ್ಕೆ ಏರಿಕೆಯಾಗಿದೆ.
ಈ ಥರ ಇಷ್ಟೊಂದು ಹೂವು ಆಯಿತು.
ಇನ್ನು ಬೆಳ್ಳಿಯ 1 ಕೆಜಿಗೆ ನಿನ್ನೆ 99,000 ರೂಪಾಯಿ ಇತ್ತು.
ನಾಳೆ ಹಾಕೊಂಡು ಹೋಗೋಕೆ ಈಸಿ. ಆಮೇಲೆ ಇಷ್ಟು ಹೂವು ಆಯ್ತು ನೋಡಿ.
ಇಂದು 99,290ಕ್ಕೆ ಏರಿಕೆಯಾಗಿದೆ.
ಏನಿಲ್ಲ ಅಂತಂದರೂ ಒಂದು 4 ಮೊಳ ಅಂತಾಗಿದೆ ನೋಡಿ. ಕೆಂಪು ಹೂವು ಅಲ್ಲಿ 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 ಒಂದು ಸೇರಿಸಿದ್ನಲ್ಲ, ಇನ್ನೂ ಚೆನ್ನಾಗಿ ಅನಿಸುತ್ತೆ ನೋಡಿ.
ನೋಡಿ ಇಷ್ಟು ಹೂವು. ಇದು ಏನು ಮಾಡಬೇಕು, ಸ್ವಲ್ಪ ತಟ್ಟೆಯಲ್ಲಿಟ್ಟು ನೀರು ಸಿಂಪಡಿಸಿ, ಅಥವಾ ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಕವರಲ್ಲಿಟ್ಟು, ಆಮೇಲೆ ಫ್ರಿಜ್ ಇಲ್ಲದೆ ಇದ್ದರೆ ತಟ್ಟೆಯಲ್ಲಿಟ್ಟು ನೀರು ಸಿಂಪಡಿಸಿ ಇಟ್ಟರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ರೌಂಡ್ ಕಟ್ಟಿದ್ರೆ ಎಷ್ಟು ರೌಂಡ್ ಆಗುತ್ತೆ ನೋಡಿ. ಡಿಸೈನ್ ಡಿಸೈನ್ ಮಾಡ್ಬೋದು. ಎಷ್ಟೊಂದು ಹೂವು ಆಯಿತು. ಫಂಕ್ಷನ್ಗಳಿಗೆ ಎಲ್ಲ ಚಂದ ಅನಿಸುತ್ತೆ ಹೂವು ಹೆಣ್ಣು ಮಕ್ಕಳಿಗೆ ಈ ಥರ. ನೋಡಿ ಮೊಗ್ಗುಗಳೆಲ್ಲ ಹೋಗಿ ಈಗ ಅರಳಿ ತುಂಬ ಹೂವು ಎಷ್ಟು ಚೆಂದಾಗಿ ನೋಡಿ ಮೊಗ್ಗೆಲ್ಲ ಹೋಯ್ತು. ಈಗ ಈ ಥರ ಅರಳಿ ಕಟ್ಟುವಾಗ ತುಂಬ ಕೈ ಹಿಡಿಯುತ್ತೆ. ಹಾಗಾಗಿ ಮೊಗ್ಗುಗಳಿದ್ದಾಗ ಕಟ್ಟಬೇಕು. ಕಟ್ಟಿದರೆ ಚೆಂದ ಅನಿಸ್ತವೆ. ನೋಡಿ ಎಷ್ಟು ಗುಂಪು ಗುಂಪಾಗಿ, ಸ್ವಲ್ಪನೂ ದಾರ ಕಾಣಲ್ಲ, ದಾರ ಸ್ವಲ್ಪನೂ ಕಾಣಲ್ಲ. ಹಾಗಾಗಿ ನಾಲ್ಕು ನಾಲ್ಕನ್ನು ಕಟ್ಟಬೇಕು. ನೋಡಿ ಇಷ್ಟು ಬಿಟ್ಟರು ಎಲ್ಲಾದರೂ ಒಂದು ಚೂರಾದರೂ ದಾರ ಕಾಣಿಸುತ್ತಾ ಇಲ್ಲ. ಹಾಗಾಗಿ ದಾರ ಕಟ್ಟದಿರೋ ಗಂಟು ಹಾಕಿ ಗಂಟು ಹಾಕಿ ಕಟ್ಟಿದ್ರೆ ಈ ಥರ ಚಂದ ಬರುತ್ತೆ.